ಮೈಸೂರಿನಿಂದ ಒಬ್ರು ಪ್ರಶ್ನೆಯನ್ನ ಕೇಳಿದ್ದಾರೆ. ವೈಟ್ ಪ್ಯಾಚಸ್ ಇಂದ ಅವರು ಕಳೆದ 1.5 ವರ್ಷದಿಂದ ಸಫರ್ ಆಗ್ತಾ ಇದ್ದಾರಂತೆ. ತುಂಬಾ ಡಾಕ್ಟರ್ಸ್ ಹತ್ರ ನಾನು ತೋರಿಸ್ದೆ ಮೈಸೂರಿನಲ್ಲಿ, ಬಟ್ ಯಾವುದು ಕೂಡ ಹೆಲ್ಪ್ ಆಗ್ಲಿಲ್ಲ, ಪ್ರಾಬ್ಲಮ್ ಸಾಲ್ವ್ ಆಗಿಲ್ಲ ಅಂತ ಹೇಳ್ತಿದ್ದಾರೆ. ತುಂಬಾ ಫ್ರಸ್ಟ್ರೇಟ್ ಆಗ್ಬಿಟ್ಟಿದೆ ನನಗೆ. ಸೊ ನನ್ನ ಫೇವ್ರೆಟ್ ಪ್ರೋಗ್ರಾಮ್ ಮೂಲಕ ಡಾಕ್ಟರ್ BM Hegde ಅವರು ಇದಕ್ಕೆ ಉತ್ತರಿಸಿದ್ರೆ ನಂಗೆ ತುಂಬಾ ಹೆಲ್ಪ್ ಆಗುತ್ತೆ ಅಂತ ಹೇಳಿದ್ದಾರೆ.
ಇದು ಒಂದು ಕಾಯಿಲೆ ಅಲ್ಲ. ಹಳ್ಳಿ ಜನರಲ್ಲೊಂದು ತಪ್ಪು ಅಭಿಪ್ರಾಯ ಇದೆ, ಇದು ಕುಷ್ಠರೋಗ ಅಂತ. ಅಲ್ಲ, ಇದು ಕಾಯಿಲೆನೇ ಅಲ್ಲ. ನಿಮ್ಮ ಚರ್ಮದಲ್ಲಿರ್ತಕ್ಕಂಥ ಪಿಗ್ಮೆಂಟ್ ಸ್ವಲ್ಪ ಕಡಿಮೆ ಆದರೆ ಇದು ಬರ್ತದೆ. ಇದೊಂದು ಕಾಯಿಲೆ ಅಲ್ಲ, ಅದಕ್ಕೆ ಮದ್ದು ಮಾಡಲಿಕ್ಕೆ ಹೋಗಬೇಡಿ. ಅದು ಮದ್ದು ಮಾಡಿ ಏನು ಪ್ರಯೋಜನ ಇಲ್ಲ. ಕೆಲವರಿಗೆ ಅದು ಸ್ಪ್ರೆಡ್ ಆಗ್ತದೆ, ಒಂದೊಂದು ಅಲ್ಲಲ್ಲಿದ್ದ ಪ್ಯಾಚ್ ಹೋಗಿ ಎಲ್ಲ ದೇಹ ಎಲ್ಲ ಒಂದು ಆಲ್ಬಿನಿಸಮ್ ಅಂತ ಎಲ್ಲ ಬಿಡಿ ಆಗ್ತದೆ. ಇನ್ನು ಹೆಚ್ಚಿನವರಿಗೆ ಆಗೋದಿಲ್ಲ, ಕೆಲವರಿಗೆ ಅದು ಕಡಿಮೆ ಆಗ್ತದೆ. ಇದು ಅದರ ನ್ಯಾಚುರಲ್ ಹಿಸ್ಟ್ರಿ. ಹಾಗಾಗಿ ನೀವು ಎಷ್ಟು ಟೆನ್ಷನ್ ತೆಕ್ಕೊಳ್ತೀರಿ ಅಷ್ಟು ಅದು ಹೆಚ್ಚಾಗ್ತದೆ, ಎಷ್ಟು ಟೆನ್ಷನ್ ತೆಕ್ಕೊಳ್ಳೋದಿಲ್ಲ ಅದು ಕಮ್ಮಿ ಆಗ್ತದೆ. ಅದನ್ನು ಇಗ್ನೋರ್ ಮಾಡಿ, ಅದೊಂದು ಕಾಯಿಲೆ ಅಂತ ತಿಳ್ಕೊಳ್ಬೇಡಿ. ಹಾಗೆ ಇಗ್ನೋರ್ ಮಾಡೋದ್ರಿಂದ ತನ್ನಷ್ಟಕ್ಕೆ ಕಡಿಮೆ ಆಗ್ತದೆ.
ಓಕೆ ಸರ್, ಇನ್ನೊಬ್ರು 48 ವರ್ಷ ವಯಸ್ಸಂತೆ, ಇವರು ಸಸ್ಯಾಹಾರಿ ಅಂತ ಹೇಳ್ತಾ ಇದ್ದಾರೆ. ಸೊ ನನ್ನ ಸಮಸ್ಯೆ ಏನು ಅಂತ ಹೇಳಿದ್ರೆ, 2 ವರ್ಷಗಳಿಂದ ಬಾಯಿ ಹುಣ್ಣಿನಿಂದ ನಾನು ಬಳಲ್ತಾ ಇದ್ದೀನಿ. ಇದ್ದಕ್ಕಿದ್ದ ಹಾಗೆ ತಿಂಗಳು 2 ತಿಂಗಳಿಗೊಮ್ಮೆ ಗಂಟಲಿನಿಂದ ಪ್ರಾರಂಭವಾಗಿ 2 ದಿನದೊಳಗೆ ಇಡೀ ಬಾಯಿಯನ್ನ ಆವರಿಸುತ್ತೆ. ಸುಮಾರು ವಾರದವರೆಗೆ ಬಾಯಿ ಅಗಲಿಸೋಕು ಕೂಡ ಸಾಧ್ಯ ಆಗದಂತೆ ನನ್ನನ್ನ ಕಾಡತ್ತೆ. ಇದಕ್ಕೆ ಏನ್ ಪರಿಹಾರ ಅಂತ ಕೇಳ್ತಾ ಇದ್ದಾರೆ.
ನೆನಪಿಟ್ಟುಕೊಳ್ಳಿ, ಇದು ಬಾಯಲ್ಲಿ ಬರುವುದಲ್ಲ, ಮನಸ್ಸಿನಲ್ಲಿ ಬರುವುದು. ಇದಕ್ಕೆ ಟೆನ್ಷನ್, ಮನಸ್ಸಿನ ಮಾನಸಿಕ ಟೆನ್ಷನ್ ಇದಕ್ಕೆ ಮುಖ್ಯ ಕಾರಣ. ಇದಕ್ಕೆ ಹೇಳೋದು ಆಫ್ಥಸ್ ಅಲ್ಸರ್ ಅಂತ. ಇದು ನಿಮಗೆ ಮನಸ್ಸಿನಲ್ಲಿ ಆ ಟೆನ್ಷನ್ ಹೆಚ್ಚಾದ ಕೂಡಲೇ ಇದು ಹೆಚ್ಚಾಗ್ತದೆ. ಇದು ನೀವು ಯಾವುದೇ ಔಷಧಿ ತೆಕ್ಕೊಳ್ಳಿ ಅದು ಹೋಗೋದಿಲ್ಲ, ಟೆನ್ಷನ್ ಹೋಗಬೇಕು. ಅದಕ್ಕೆ ಹಾಗಾಗಿ ನೀವು ಸ್ವಲ್ಪ ರಿಲ್ಯಾಕ್ಸ್ ಮಾಡಿ, ಮೆಡಿಟೇಷನ್ ಮಾಡಿ, ಏನು ಟೆನ್ಷನ್ ಅಂತ ತಿಳ್ಕೊಳ್ಳಿ. ಅದು ನನಗೆ ಗೊತ್ತಿಲ್ಲ, ನಿಮಗೆ ಗೊತ್ತಿರಬೇಕು ಏನು ಟೆನ್ಷನ್ ಅಂತ. ನಿಮಗೆ ಏನಾದರೂ ಜೀವನದಲ್ಲಿ ಒಂದು ಸಮಸ್ಯೆ ಇದ್ದರೆ, ಯಾವುದರ ವಿಷಯ ನಿಮಗೆ ಹೆದರಿಕೆ ಇದ್ದರೆ ಇದರಿಂದ ಬರ್ತದೆ. ಅದಕ್ಕೆ ಹೇಳೋದು ಆಫ್ಸರ್ಸ್ ಅಂತ. ಇದು ಸುಮ್ಮನೆ ಡಾಕ್ಟರ್ ಹತ್ರ ಹೋಗಿ ಔಷಧಿ ತೆಕ್ಕೊಳ್ಬೇಡಿ. ಇದು ನಿಮ್ಮ ಮನಸ್ಸಿನ ಟೆನ್ಷನನ್ನು ಕಡಿಮೆ ಮಾಡಿಕೊಳ್ಬೇಕು. ಒಂದು ಒಳ್ಳೆ ಸೈಕಾಲಜಿಸ್ಟನ್ನು ನೋಡಿ, ಒಳ್ಳೆ ಕ್ಲಿನಿಕಲ್ ಸೈಕಾಲಜಿ ಇದ್ದರೆ ಅರ್ಥ ನೀವು ಏನು ಕಾರಣ ಇದಕ್ಕೆ ಯಾಕೆ ಟೆನ್ಷನ್ ಮಾಡ್ಕೊಳ್ತೀರಂತ. ಹಾಗಾಗಿ ಔಷಧಿ ತೆಕ್ಕೊಳ್ಳಿಕ್ಕೆ ಹೋಗಬೇಡಿ, ಇದು ಗುಣ ಆಗೋದಿಲ್ಲ.
ಓಕೆ, ಮತ್ತೊಬ್ಬರು ಚಿಕ್ಕಮಗಳೂರಿಂದ ಪ್ರಶ್ನೆಯನ್ನ ಕೇಳಿದ್ದಾರೆ. ಅವ್ರ ವಿಷಯ ಏನು ಅಂತ ಹೇಳಿದ್ರೆ, ಲೆಫ್ಟ್ ಸೈಡ್ ಅವ್ರಿಗೆ ಹರ್ನಿಯಾ ಆಪರೇಷನ್ ಆಗಿತ್ತಂತೆ. ಈಗ 2016 ಈ ವರ್ಷನೇ ಮೇಯಲ್ಲಿ ಆಪರೇಷನ್ ಆಗಿತ್ತಂತೆ. ಈಗ ಡಾಕ್ಟರ್ ಹೇಳ್ತಾ ಇದ್ದಾರೆ ರೈಟ್ ಸೈಡ್ ಕೂಡ ಆಪರೇಷನ್ ಮಾಡಬೇಕು ಅಂತ ಹೇಳ್ತಾ ಇದ್ದಾರೆ. ಸೊ ಆಪರೇಷನ್ ಬಿಟ್ಟು ಬೇರೆ ಯಾವ ಅವಕಾಶ ಇದೆ ನನಗೆ, ದಯವಿಟ್ಟು ತಿಳಿಸಿ ಅಂತ ಹೇಳ್ತಾ ಇದ್ದಾರೆ.
ಇಲ್ಲ, ಹರ್ನಿಯಾ ನಿಜವಾಗಿ ನಿಮಗೆ ಇದ್ದರೆ, ಆ ಇಂಗ್ವೈನಲ್ ಹರ್ನಿಯಾ ಇದ್ದರೆ ಆಪರೇಷನ್ ಮಾಡಿಸೋದೇ ಒಳ್ಳೆಯದು. ಯಾಕಂದರೆ ಅಲ್ಲಿ ಬೇರೆ ಯಾವ ವಿಧಾನದಿಂದ ಹೋಗೋದಿಲ್ಲ. ಇನ್ನು ಬರ್ಬೋದು ಅಂತ ಹೆದರಿಕೆ ಇದ್ದರೆ ಅದಕ್ಕೆ ವ್ಯಾಯಾಮ ಎಲ್ಲ ಮಾಡ್ಬೋದು. ಆದರೆ ಒಮ್ಮೆ ಹರ್ನಿಯಾ ಉಂಟು ಅಂತ ಡಾಕ್ಟ್ರ್ ಹೇಳಿದರೆ, ನಿಮಗೆ ಅವರ ಮೇಲೆ ನಂಬಿಕೆ ಇದ್ದರೆ ಆಪರೇಷನ್ ಮಾಡಿಸೋದೇ ಒಳ್ಳೆಯದು.